ನಮ್ಮ ಜೀವನದ ಹಲವಾರು ಕೆಲಸಗಳಿಗಾಗಿ ಬೇರೆ ಬೇರೆ ಬ್ಯಾಂಕುಗಳಲ್ಲಿ ಅಕೌಂಟ್ ಹೊಂದಿರೋದು ಸಾಮಾನ್ಯ. ಆದರೆ ಎಲ್ಲ ಬ್ಯಾಂಕುಗಳ ಬ್ಯಾಂಕ್ ಆಗಿರುವ ಭಾರತೀಯ ರಿಸರ್ವ್ ಬ್ಯಾಂಕ್ ಒಂದಕ್ಕಿಂತ ಹೆಚ್ಚು ಬ್ಯಾಂಕ್ಗಳಲ್ಲಿ ಅಕೌಂಟ್ ಇರುವ ಎಲ್ಲ ಗ್ರಾಹಕರಿಗೆ ಹೊಸ ರೂಲ್ಸ್ ಜಾರಿಗೊಳಿಸಿದೆ. ಒಂದಕ್ಕಿಂತ ಹೆಚ್ಚು ಬ್ಯಾಂಕುಗಳಲ್ಲಿ ಅಕೌಂಟ್ ಇದ್ದವರು ತಪ್ಪದೇ ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ನೀವು ಈಗಾಗಲೇ SBI Bank ಅಥವಾ HDFC Bank ಅಥವಾ ICICI Bank ಅಥವಾ gramin Bank ಹೀಗೆ ಯಾವುದೇ ರಾಷ್ಟ್ರೀಕೃತ ಅಥವಾ ಖಾಸಗಿ ಬ್ಯಾಂಕುಗಳಲ್ಲಿ ಒಂದಕ್ಕಿಂತ ಹೆಚ್ಚು ಬ್ಯಾಂಕುಗಳಲ್ಲಿ ಅಕೌಂಟ್ ಇದ್ದವರಿಗೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಹೊಸ ರೂಲ್ಸ್ ಜಾರಿಗೊಳಿಸಿದ್ದು, ಪ್ರತಿಯೊಬ್ಬ ಗ್ರಾಹಕರಿಗೂ ಈ ವಿಷಯ ತಿಳಿದುಕೊಳ್ಳೋದು ಕಡ್ಡಾಯ. ನೀವು ಕೂಡ ಒಂದಕ್ಕಿಂತ ಹೆಚ್ಚು ಅಂದ್ರೆ ಎರಡು ಅಥವಾ ಮೂರು ಬ್ಯಾಂಕ್ ಅಕೌಂಟ್ ಇದ್ರೆ ತಪ್ಪದೇ ಈ ವಿಡಿಯೋಗೆ ಈಗಲೇ ಲೈಕ್ ಮಾಡಿ ಹಾಗೂ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಜಾರಿಗೆ ತಂದಿರುವ ಹೊಸ ರೂಲ್ಸ್ ಏನು ಎನ್ನುವ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ತಿಳಿದುಕೊಳ್ಳಲು ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಇಂದಿನ ವಿವಿಧ ಸರ್ಕಾರಿ ಸೌಲಭ್ಯಗಳು, ಸಬ್ಸಿಡಿಗಳು ಮತ್ತು ಹಣಕಾಸು ಸೇವೆಗಳನ್ನ ಪಡೆಯಲು ಬ್ಯಾಂಕ್ ಖಾತೆಯನ್ನು ಹೊಂದಿರೋದು ಮೂಲಭೂತ ಅವಶ್ಯಕತೆಯಾಗಿದೆ. ಆದಾಗ್ಯೂ ಭಾರತೀಯ ರಿಸರ್ವ್ ಬ್ಯಾಂಕ್ RBI ಹೊಸ ಮಾರ್ಗಸೂಚಿಗಳನ್ನು ಹೊರಡಿಸಿದೆ. ಒಂದಕ್ಕಿಂತ ಹೆಚ್ಚು ಬ್ಯಾಂಕ್ ಖಾತೆಗಳನ್ನ ಹೊಂದಿರುವ ಜನರು ಜಾಗರೂಕರಾಗಿರ್ತಾರೆ. ಉತ್ತಮ ಹಣಕಾಸು ನಿರ್ವಹಣೆಯನ್ನ ಖಚಿತಪಡಿಸಿಕೊಳ್ಳಲು ಮತ್ತು ಗ್ರಾಹಕರು ಅನಗತ್ಯ ದಂಡ ಮತ್ತು ತಪ್ಪಿಸಲು ಸಹಾಯ ಮಾಡಲು RBI ನಿಬಂಧನೆಗಳನ್ನ ವಿನ್ಯಾಸಗೊಳಿಸಲಾಗಿದೆ. ಬಹು ಉದ್ದೇಶಗಳಿಗಾಗಿ ಬ್ಯಾಂಕ್ ಖಾತೆಗಳನ್ನ ನಿರ್ವಹಿಸೋದು, ಸಾಲ ಪಾವತಿ ಖಾತೆಗಳು, ಮಾಸಿಕ ಸಂಬಳ ಪಡೆಯುವ ಸಂಬಳ ಖಾತೆಗಳು, ವೈಯಕ್ತಿಕ ಬಳಕೆಗಾಗಿ ಉಳಿತಾಯ ಖಾತೆಗಳು, ಸರ್ಕಾರಿ ಯೋಜನೆಗಳು ಅಥವಾ ಸಬ್ಸಿಡಿಗಳಂತಹ ಸೌಲಭ್ಯಗಳಿಗೆ ಲಿಂಕ್ ಮಾಡಲಾದ ಖಾತೆಗಳು, ಬಳಕೆಯಲ್ಲಿ ಇಲ್ಲದ ಅನಗತ್ಯ ಖಾತೆಗಳ ಹಣಕಾಸಿನ ಸಮಸ್ಯೆಗಳು, ಹೆಚ್ಚುವರಿಗಳು ಮತ್ತು ಸಂಭಾವ್ಯ ನಷ್ಟಗಳನ್ನ ತಪ್ಪಿಸುವ ವೆಚ್ಚವು ಖಾತೆಯನ್ನ ಪರಿಶೀಲಿಸುವ ಮತ್ತು ಮಹತ್ವವನ್ನ RBIನ ಹೊಸ ಮಾರ್ಗಸೂಚಿಗಳು ಒತ್ತಿ ಹೇಳ್ತಾವೆ. ಪ್ರಮುಖ ನಿಯಮಗಳು ಮತ್ತು ಮಾರ್ಗಸೂಚಿಗಳು: ಬಳಸದೇ ಇದ್ದಲ್ಲಿ ಬ್ಯಾಂಕ್ ಖಾತೆಯನ್ನ ನಿಷ್ಕ್ರಿಯಗೊಳಿಸಲಾಗುತ್ತೆ. ನಿಷ್ಕ್ರಿಯ ಖಾತೆಗಳನ್ನ ನಿರ್ವಹಿಸಲು ಬ್ಯಾಂಕುಗಳು ದಂಡ ವಿಧಿಸ್ತವೆ. ಇದು ನಿಮ್ಮ ಆರ್ಥಿಕ ಹೊರೆಯನ್ನ ಹೊಂದಿದೆ. ಕನಿಷ್ಠ ಬ್ಯಾಲೆನ್ಸ್ ಅವಶ್ಯಕತೆಗಳು: ಹೆಚ್ಚಿನ ಖಾತೆಗಳಿಗೆ ಕನಿಷ್ಠ ಬ್ಯಾಲೆನ್ಸ್ ಕಾಯ್ದುಕೊಳ್ಳುವ ಅಗತ್ಯತೆ ಇದೆ. ಈ ಅವಶ್ಯಕತೆಯನ್ನ ಪೂರೈಸಿಕೊಳ್ಳೋಕೆ ವಿಫಲವಾದ್ರೆ, ದಂಡ ವಿಧಿಸದಿದ್ರೆ ಇದು ನಿಮ್ಮ ಆರ್ಥಿಕ ಪರಿಸ್ಥಿತಿಯ ಮೇಲೆ ಮತ್ತಷ್ಟು ಪರಿಣಾಮ ಬೀರುತ್ತೆ. ನೀವು ಹಲವಾರು ಬಳಕೆಯ ಖಾತೆಗಳನ್ನ ಸಂಯೋಜಿತ ದಂಡಗಳು ನಿಮ್ಮ ಆರ್ಥಿಕ ಸ್ಥಿರತೆಯ ಮೇಲೆ ಪರಿಣಾಮ ಬೀರುತ್ತೆ. ನಿಷ್ಕ್ರಿಯ ಖಾತೆಗಳಿಂದ ಹಣಕಾಸು ಪ್ರಕ್ರಿಯೆಗಳ ಅಡ್ಡಿ, ಸಂಬಳ ಠೇವಣಿಗಳು, ಸಾಲ ಪಾವತಿಗಳು ಅಥವಾ EMI ಕಡಿತಗಳು.
ಅನ್ನಭಾಗ್ಯ ಅಥವಾ ಪಿಎಂ ಕಿಸಾನ್ಗಳಂತಹ ಸರ್ಕಾರಿ ಸಬ್ಸಿಡಿಗಳಿಗೆ ಸಾಲ, ವ್ಯವಹಾರಕ್ಕೆ ಸಂಬಂಧಿಸಿದ ವ್ಯವಹಾರಗಳು, ಸೇವಾ ಮತ್ತು ನಿರ್ವಹಣಾ ಶುಲ್ಕಗಳು. ಖಾತೆ ಪ್ರತಿಗೆ ಬ್ಯಾಂಕುಗಳು ವಾರ್ಷಿಕ ನಿರ್ವಹಣಾ ಶುಲ್ಕ ಮತ್ತು ಸೇವಾ ಶುಲ್ಕಗಳನ್ನು ವಿಧಿಸ್ತವೆ. ನೀವು ಬಹು ಖಾತೆಗಳನ್ನ ಈ ಶುಲ್ಕಗಳು ಸೇರುತ್ತವೆ, ಅನಗತ್ಯ ವೆಚ್ಚಗಳನ್ನ ಸೃಷ್ಟಿಸ್ತವೆ. ಕ್ರೆಡಿಟ್ ಸ್ಕೋರ್ ಮೇಲೆ ಪರಿಣಾಮ. ನಿಷ್ಕ್ರಿಯ ಅಥವಾ ನಿಷ್ಕ್ರಿಯ ಖಾತೆಗಳು ನಿಮ್ಮ ಕ್ರೆಡಿಟ್ ಸ್ಕೋರ್ ಮೇಲೆ ನಕಾರಾತ್ಮಕ ಪರಿಣಾಮ ಬೀರಬಹುದು. ಕಳಪೆ ಕ್ರೆಡಿಟ್ ಸ್ಕೋರ್ ಭವಿಷ್ಯದಲ್ಲಿ ಸಾಲಗಳು ಅಥವಾ ಕ್ರೆಡಿಟ್ ಅನುಮೋದನೆಯನ್ನ ಪಡೆಯುವುದು ಸವಾಲಿನ ಸಂಗತಿಯಾಗಬಹುದು. ಬ್ಯಾಂಕ್ ಖಾತೆದಾರರಿಗೆ ಶಿಫಾರಸುಗಳು. ಬಳಕೆಯಾಗದ ಬ್ಯಾಂಕ್ ಖಾತೆಯನ್ನ ಮುಚ್ಚುವ ವಿಧಾನ. ಬ್ಯಾಂಕ್ ಶಾಖೆಗೆ ಭೇಟಿ ನೀಡಿ ಖಾತೆಯನ್ನ ತೆರೆದ ಅಥವಾ ನಿರ್ವಹಿಸಿದ ಶಾಖೆಗೆ ಹೋಗಿ ಮುಕ್ತಾಯ ಫಾರ್ಮ್ ಅನ್ನ ಭರ್ತಿ ಮಾಡಿ ಖಾತೆಯನ್ನ ಮುಚ್ಚುವ ಫಾರ್ಮ್ ಅನ್ನ ವಿನಂತಿಸಿ ಮತ್ತು ಅದನ್ನ ಭರ್ತಿ ಮಾಡಿ. ಅಗತ್ಯ ದಾಖಲೆಗಳನ್ನ ಸಲ್ಲಿಸಿ. ಗುರುತಿನ ದಾಖಲೆಗಳು, ಖಾತೆ, ಚೆಕ್ಬುಕ್ ಮತ್ತು ಯಾವುದೇ ಲಿಂಕ್ ಮಾಡಲಾದ ಡೆಬಿಟ್ ಕಾರ್ಡ್ಗಳನ್ನು ಒದಗಿಸಿ. ಯಾವುದೇ ಬಾಕಿ ಅಥವಾ ಬಾಕಿಗಳನ್ನ ಪಾವತಿಸಿ ಉಳಿದ ಹಣವನ್ನ ವರ್ಗಾಯಿಸಿ. ನೀವು ಮುಚ್ಚುತ್ತಿರುವ ಖಾತೆಯಿಂದ ಉಳಿದಿರುವ ಯಾವುದೇ ಹಣವನ್ನ ನಿಮ್ಮ ಸಕ್ರಿಯ ಖಾತೆಗಳಲ್ಲಿ ಒಂದಕ್ಕೆ ವರ್ಗಾಯಿಸಿ ದೃಢೀಕರಣವನ್ನ ಸ್ವೀಕರಿಸಿ. ಭವಿಷ್ಯದ ಸಮಸ್ಯೆಗಳನ್ನ ಬ್ಯಾಂಕಿನಿಂದ ಖಾತೆ ಮುಚ್ಚುವಿಕೆಯ ಅಧಿಕೃತ ದೃಢೀಕರಣವನ್ನ ಪಡೆದಿದೆ. ಭಾರತೀಯ ರಿಸರ್ವ್ ಬ್ಯಾಂಕಿನ ಹೊಸ ಮಾರ್ಗಸೂಚಿಗಳು ಗ್ರಾಹಕರಲ್ಲಿ ಉತ್ತಮ ಆರ್ಥಿಕ ಶಿಸ್ತನ್ನ ಉತ್ತೇಜಿಸುವ ಗುರಿಯನ್ನ ಹೊಂದಿವೆ. ನಿಮ್ಮ ಬ್ಯಾಂಕ್ ಖಾತೆಗಳನ್ನ ಪರಿಶೀಲಿಸುವ ಮೂಲಕ, ಅನಗತ್ಯ ಖಾತೆಗಳನ್ನ ಮುಚ್ಚುವ ಮೂಲಕ ಮತ್ತು ಸಕ್ರಿಯ ಖಾತೆಗಳನ್ನ ಜವಾಬ್ದಾರಿಯುತವಾಗಿ ನಿರ್ವಹಿಸುವ ಮೂಲಕ ನೀವು ಹಣವನ್ನ ಉಳಿಸಬಹುದು ಮತ್ತು ಆರ್ಥಿಕ ತಲೆನೋವನ್ನ ತಪ್ಪಿಸಬಹುದು.